ದುನಿಯಾ ವಿಜಯ್ ಬಾಳಲ್ಲಿ ಮತ್ತೊಮ್ಮೆ ಬಿರುಗಾಳಿ. ಭೀಮಾ ರಿಲೀಸ್ ಆದ್ರೂ ಪತ್ನಿ ಕೀರ್ತಿ ಗೌಡ ನೋ ರಿಯಾಕ್ಷನ್. ಮತ್ತೆ ಏನಾಯ್ತು ದುನಿಯಾ ವಿಜಯ್ ಫ್ಯಾಮಿಲಿಲಿ? ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕರ್ನಾಟಕ ಸೋಷಿಯಲ್ ಮೀಡಿಯಾದ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದ ಸುಸ್ವಾಗತ. ದುನಿಯಾ ವಿಜಯ್ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ ಇದೀಗ ತಾವೇ ನಿರ್ದೇಶಿಸಿ ಅಭಿನಯಿಸಿದ ಭೀಮಾ ಚಿತ್ರದ ಸಕ್ಸಸ್ನಲ್ಲಿದ್ದಾರೆ. ಭೀಮಾ ಚಿತ್ರ ಬ್ಲಾಕ್ ಬಸ್ಟರ್ ಆಗಿದೆ. ಯಶಸ್ಸಿನ ಅಲೆಯಲ್ಲಿರುವ ದುನಿಯಾ ವಿಜಯ್ ಅವರ ಬಗ್ಗೆ ಇದೀಗ ಅವರ ಫ್ಯಾಮಿಲಿಯ ಕುರಿತು ಹೊಸ ಸುದ್ದಿಯೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಅದೇನು ಅಂದ್ರೆ, ದುನಿಯಾ ವಿಜಯ್ ಅವರ ವೈವಾಹಿಕ ಜೀವನದಲ್ಲಿ ಮತ್ತೊಮ್ಮೆ ಬಿರುಗಾಳಿ ಎದ್ದಿದೆ. ಪತ್ನಿ Keerthi pattadi ದುನಿಯಾ ವಿಜಯ್ ಅವರ ಜೊತೆ ಇಲ್ಲ. ಕೀರ್ತಿ ಮತ್ತು ವಿಜಯ್ ದೂರ ದೂರ ಆಗಿದ್ದಾರೆ. ದುನಿಯಾ ವಿಜಯ್ ಮತ್ತು ಪತ್ನಿ ಕೀರ್ತಿ ಗೌಡ ಒಟ್ಟಿಗೆ ಕಾಣಿಸ್ತಾ ಇಲ್ಲ. ಭೀಮಾ ಚಿತ್ರ ಬ್ಲಾಕ್ ಬಸ್ಟರ್ ಆಗಿದ್ರೂ ಇದುವರೆಗೂ ಮಾಧ್ಯಮಗಳ ಕಣ್ಣಿಗೆ ಕೀರ್ತಿ ಕಾಣಿಸಿಕೊಂಡಿಲ್ಲ. ಸಲಗ ಸಮಯದಲ್ಲಿ ಮಾಧ್ಯಮಗಳಲ್ಲಿ ಕಾಣಿಸಿಕೊಂಡು ಮಾಧ್ಯಮಗಳಿಗೆ ಇಂಟರ್ವ್ಯೂ ಕೊಟ್ಟ ಕೀರ್ತಿ ಇವಾಗ ಅಂದ್ರೆ ಭೀಮಾ ರಿಲೀಸ್ ಆದಾಗ ಕಾಣಿಸ್ತಾ ಇಲ್ಲ ಅಂತೆಲ್ಲ ಪೋಸ್ಟ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಅಷ್ಟಕ್ಕೂ ದುನಿಯಾ ವಿಜಯ್ ಅವರ ಜೀವನದಲ್ಲಿ ಮತ್ತೇನಾಯ್ತು? ಬಜಾರ್ ಮಂದಿ ಹಬ್ಬಿಸುತ್ತಿರುವ ಸುದ್ದಿಗಳು ನಿಜಾನ ಅಂತ ನೋಡೋದಾದ್ರೆ ಈ ಎಲ್ಲ ಸುದ್ದಿಗಳು ಸತ್ಯಕ್ಕೆ ದೂರವಾಗಿ ಇರುವಂತದ್ದು. ಹೌದು, ದುನಿಯಾ ವಿಜಯ್ ಮತ್ತು ಪತ್ನಿ ಕೀರ್ತಿ ಇಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾಗಿದೆ ಎಂಬುದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಕೀರ್ತಿ ಮತ್ತು ವಿಜಯ್ ದೂರವಾಗಿದ್ದಾರೆ ಎಂಬುದಕ್ಕೆ ಸತ್ಯಕ್ಕೆ ದೂರವಾದ ಮಾತು ಇದಾಗಿದೆ. Keerthi pattadi ಮತ್ತು ದುನಿಯಾ ವಿಜಯ್ ಇಬ್ಬರ ಮಧ್ಯೆ ಯಾವುದೇ ಕಲಹವಿಲ್ಲ. ಕೀರ್ತಿ ಮತ್ತು ವಿಜಯ್ ಇಬ್ಬರು ಅನ್ಯೋನ್ಯವಾಗಿದ್ದಾರೆ. ಕೀರ್ತಿ ಮತ್ತು ದುನಿಯಾ ವಿಜಯ್ ಅವರು ಹೊಸಕೆರೆ ಹಳ್ಳಿಯ ದುನಿಯಾ ಋಣ ಈ ಮನೆಯಲ್ಲಿ ವಾಸವಿದ್ದಾರೆ. ಇನ್ನು ಕೀರ್ತಿ ವಿಜಯ್ ಅವರು ದುನಿಯಾ ವಿಜಯ್ ಅವರಿಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ದುನಿಯಾ ವಿಜಯ್ ಅವರ ಎಲ್ಲ ಕೆಲಸದಲ್ಲೂ ಕೀರ್ತಿ ವಿಜಯ್ ಅವರ ಬಹುದೊಡ್ಡ ಪಾಲು ಇರುತ್ತೆ. ಪ್ರತಿಯೊಂದು ಹಂತದಲ್ಲಿ ಕೀರ್ತಿ ಅವರು ದುನಿಯಾ ವಿಜಯ್ ಅವರ ಜೊತೆನೇ ಇದ್ದಾರೆ. ಇನ್ನು ಕೀರ್ತಿ ವಿಜಯ್ ಅವರು ಪತಿ ದುನಿಯಾ ವಿಜಯ್ ಅವರಿಗೆ ಎಷ್ಟು ಸಪೋರ್ಟಿವ್ ಆಗಿ ಇದ್ದಾರೆ ಅನ್ನೋಕೆ ಕೆಲವು ತಿಂಗಳ ಹಿಂದೆಯೇ ನಾವು ಈ ವಿಡಿಯೋ ಅಪ್ಲೋಡ್ ಮಾಡಿದ್ವಿ. ಅದಕ್ಕಾಗಿ ಈ ವಿಡಿಯೋ ವೀಕ್ಷಿಸಬಹುದು. ಆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇರೋ ಸುದ್ದಿಗಳಿಂದ ದುನಿಯಾ ವಿಜಯ್ ಕುಟುಂಬಕ್ಕೂ ಮತ್ತೆ ಅಭಿಮಾನಿಗಳಿಗೂ ತುಂಬಾ ಬೇಸರವಾಗಿದೆ. ಸಿನಿಮಾ ರಿಲೀಸ್ ಆದ ಬಳಿಕ ಕೀರ್ತಿ ಅವರು ಎಲ್ಲಿಯೂ ಕಾಣಿಸಿಕೊಂಡಿಲ್ಲ ಮತ್ತು ಮಾಧ್ಯಮಗಳಿಗೂ ಭೀಮಾ ಚಿತ್ರದ ಬಗ್ಗೆ ಹೇಳಿಕೆ ಕೊಡದೆ ಇರೋದ್ರಿಂದ ಕೇವಲ ಲೈಕ್, ಶೇರ್, ವ್ಯೂಸ್ಗೋಸ್ಕರ ಬದುಕುತ್ತಿರುವ ಬಜಾರ್ ಮಂದಿಯಿಂದ ಈ ಎಲ್ಲ ಊಹಾಪೋಹಗಳನ್ನು ಹಬ್ಬಿಸಲಾಗ್ತಾ ಇದೆ. ಮಾಧ್ಯಮಗಳಲ್ಲಿ ಕಾಣೋದು, ಅವರ ಮುಂದೆ ಬಂದು ಮಾತನಾಡೋದು, ಮಾತನಾಡದೇ ಇರೋದು ಅವರವರ ವೈಯಕ್ತಿಕ ವಿಷಯ ಇದಾಗಿದೆ. ಇಂತಹ ಸಿಲ್ಲಿ ವಿಷಯಗಳನ್ನ ದೊಡ್ಡದಾಗಿ ಸುದ್ದಿ ಮಾಡಿ ಸುಳ್ಳು ಹಬ್ಬಿಸುತ್ತಿರುವುದು ವಿಪರ್ಯಾಸವೇ ಸರಿ. ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ದುನಿಯಾ ವಿಜಯ್ ಅಭಿಮಾನಿಗಳ ಬೇಡಿಕೆಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.